Good evening friends. ಈಗಲೂ ಕೂಡ ಮತ್ತೊಮ್ಮೆ ನಾನು ಆಫನ್ ಯೂಸ್ಡ್ ವರ್ಡ್ಸು ಇನ್ ಇಂಗ್ಲೀಷನ್ನು ಮುಂದುವರಿಸ್ತಾ ಇದ್ದೀನಿ. ಅಂದರೆ ಇಂಗ್ಲೀಷಲ್ಲಿ ಇರುವ ಒಂದು ಶಬ್ದಕ್ಕೆ ನಾವು ಸುಮಾರು ವಾಕ್ಯಗಳನ್ನ ರಚನೆ ಮಾಡೋಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಒಂದು ಶಬ್ದವನ್ನು ಇಟ್ಕೊಂಡು ನಾವು ಇಂಗ್ಲೀಷಲ್ಲಿ ಬೇರೆ ಬೇರೆ ವಾಕ್ಯಗಳನ್ನ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ಇಲ್ಲಿ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಒಂದು ಶಬ್ದ ಇಟ್ಕೊಂಡು ನಾನು ಎರಡು ವಾಕ್ಯಗಳನ್ನ ಹೇಳ್ತಾ ಇದ್ದೀನಿ, ತಿಳ್ಕೊಳ್ಳಿ. ಅದಕ್ಕೆ ನಾನು ಇಂಗ್ಲೀಷಲ್ಲಿ ಹೇಳ್ತಾ ಇದ್ದೀನಿ, often used words in English ಅಂತ ಹೇಳ್ತಾ ಇದ್ದೀನಿ. ನಾನು ಬೆಳಗ್ಗೆ ಹೇಳ್ತಾ ಇದ್ದೆ want to plus to infinitive, ಅಂದರೆ ಕನ್ನಡದಲ್ಲಿ ಅಂದುಕೊಳ್ಳುವುದು. ಅದೇ ಅದನ್ನೇ ಇಂಗ್ಲೀಷಲ್ಲಿ ನಾವು ಹೇಳ್ಬೇಕಾದ್ರೆ ಥಿಂಕ್ ಆಫ್ ಅನ್ಬೇಕು. ಬೆಳಗ್ಗೆ ನಾನು ನಾಲ್ಕು ವಾಕ್ಯಗಳನ್ನ ಹೇಳಿದ್ದೀನಿ. ಇವಾಗ ನಾನೊಂದು ಐದನೇ ವಾಕ್ಯ ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಐದನೇ ವಾಕ್ಯ, ಅವಳು ಅವನು ಗೀತಾಳನ್ನು ಮದುವೆಯಾಗಬೇಕೆಂದಿದ್ದಾನೆ. ಅದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ he is sorry he wants to marry Geetha. He wants to marry Geetha ಅಂದರೆ ಅವಳು ಗೀತಾಳನ್ನು ಮದುವೆಯಾಗಬೇಕೆಂದಿದ್ದಾನೆ ಅಂತ ಅರ್ಥ ಆಗುತ್ತೆ. ಅಥವಾ he is thinking of marrying Geetha ಅಂದರು ಅರ್ಥ ಮಾತ್ರ ಅವನು ಅವನು ಗೀತಾಳನ್ನು ಮದುವೆ ಆಗಬೇಕಾಗಿದ್ದಾನೆ ಅಂತ ಅರ್ಥ ಆಗುತ್ತೆ. ಆರನೇ ವಾಕ್ಯ ಹೇಳ್ತದೆ ನೋಡಿ, ಅವನು ಗೀತಾಳನ್ನು ಮದುವೆಯಾಗಬೇಕೆಂದಿದ್ದ ಅಂದರೆ ಇದು ಭೂತಕಾಲ ಅಥವಾ ಪಾಸ್ಟ್ ಟೆನ್ಸ್ ಆಗುತ್ತೆ. ಇಲ್ಲಿ ಹೇಳ್ತಾ ಇದ್ದೀನಿ, ಮೊದಲನೇದಾಗಿ ಮೊದಲನೇ ವಾಕ್ಯ he wanted to marry Geetha ಅಂದರೆ ಇದು ಪಾಸ್ಟ್ ಟೆನ್ಸು. ಆರು, he thought of marrying Geetha ಅನ್ಬೋದು. ಮತ್ತೆ ಹೇಳ್ತೀನಿ, ಅವನು ಗೀತಾಳನ್ನು ಮದುವೆ ಆಗಬೇಕೆಂದಿದ್ದ ಅನ್ನೋದು ಪಾಸ್ಟ್ ಟೆನ್ಸು ಅಥವಾ ಭೂತಕಾಲ. ಅದನ್ನು ನಾನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ he wanted to marry Geetha ಅಥವಾ he thought of marrying Geetha ಅನ್ಬೋದು. ಎರಡು ಕರೆಕ್ಟು. ಎರಡಕ್ಕೂ ಹತ್ತು ಕನ್ನಡದಲ್ಲಿ ಅವನು ಗೀತಾಳನ್ನು ಮದುವೆ ಆಗಬಂದಿದ್ದ ಮದುವೆ ಆಗಬೇಕೆಂದಿದ್ದ ಅಂತ ಅರ್ಥ ಆಗುತ್ತೆ. ಇಂಗ್ಲೀಷಲ್ಲಿ ಹೇಳಿದ ಎರಡು ವಾಕ್ಯಗಳು ಸರಿಯಾಗಿವೆ ಸರಿಯಾಗಿವೆ ಅಂತ ಹೇಳ್ತಾ ಇದ್ದೀನಿ. ಮುಂದಿನ ವಾಕ್ಯ ರಚನೆ ಹೇಳ್ತೇನೆ ನೋಡ್ಕೊಳ್ಳಿ. Want to plus someone plus to do something. ಮತ್ತೆ ಹೇಳ್ತೀನಿ, want to plus someone plus to do something ಅಂದರೆ ಕನ್ನಡದಲ್ಲಿ ಯಾರನ್ನಾದರೂ ಅಥವಾ ಯಾವುದನ್ನಾದರೂ ಮಾಡೆಂದು ಕೇಳಿಕೊಳ್ಳುವುದು ಅಂತ ಅರ್ಥ ಆಗುತ್ತೆ. ಮತ್ತೆ ಹೇಳ್ತೀನಿ, ಯಾರನ್ನಾದರೂ ಅಥವಾ ಯಾವ ಯಾರನ್ನಾದರೂ ಯಾವುದನ್ನಾದರೂ ಮಾಡೆಂದು ಕೇಳಿಕೊಳ್ಳುವುದು ಅಂತ ಅರ್ಥ ಬರುತ್ತೆ. ಅದಕ್ಕೆ ಇಂಗ್ಲೀಷ್ ಹೇಳ್ಬೇಕಾದ್ರೆ want to plus someone plus to do something ಆಗುತ್ತೆ. ನಿಮಗೆ ಸಂಬಂಧಪಟ್ಟ ಉದಾಹರಣೆ ಕೊಟ್ಟಾಗ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ.
ಮೊದಲನೇ ಉದಾಹರಣೆ, ನಾನು ನಿನ್ನನ್ನು ಹಾಡೆಂದು ಕೇಳಿಕೊಳ್ಳುತ್ತೇನೆ. ನಾನು ನಿನ್ನನ್ನು ಹಾಡೆಂದು ಕೇಳಿಕೊಳ್ಳುತ್ತೇನೆ. ಇದು ಪ್ರೆಸೆಂಟ್ ಟೆನ್ಸು. ಅಂದರೆ ಇಂಗ್ಲೀಷ್ ಹೇಳ್ಬೇಕಾದ್ರೆ I want you to sing ಅನ್ಬೇಕಾಗುತ್ತೆ. ಎರಡನೇ ವಾಕ್ಯ ಹೇಳ್ತೀನಿ ನೋಡಿ, ಅವನು ಅವಳನ್ನು ಹಾಡೆಂದು ಕೇಳಿಕೊಳ್ಳುತ್ತಿದ್ದಾನೆ ಅನ್ನೋದಕ್ಕೆ ಇಲ್ಲಿ ಹೇಳಬೇಕು he wants her to sing ಅನ್ಬೇಕಾಗುತ್ತೆ. ನಾನು ನಿನ್ನೆ ಹೇಳಿದ್ದೆ, he she it ಬಂದಾಗ ವರ್ಬಿನ ಮುಂದೆ ಎಸ್ ಬರುತ್ತೆ ಅಂತ ಹೇಳಿದ್ದೆ, ನೋಡ್ಕೊಳ್ಳಿ. He wants to her to sing ಅಂತ ಹೇಳ್ಬೇಕಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸಲ್ಲಿ ಮಾತ್ರ ಆಗುತ್ತೆ. ಮುಂದಿನ ಉದಾಹರಣೆ, ನಾನು ಮೂರನೇದು, ನಾನು ಅವರನ್ನು ನನಗೆ ಸಹಾಯ ಮಾಡಿರೆಂದು ಕೇಳಿಕೊಂಡೆ ಅನ್ನೋದನ್ನು ಇದು ಪಾಸ್ಟ್ ಟೆನ್ಸು ಅಂದರೆ ಭೂತಕಾಲ. ಅದನ್ನು ಹೇಳ್ತೀನಿ, I wanted them to help me ಅಂತ ಹೇಳ್ಬೇಕಾಗುತ್ತೆ. ನಾಲ್ಕನೇ ಉದಾಹರಣೆ, ಐ ಅವನು ಅವಳನ್ನು ನಾಟ್ಯವಾಡೆಂದು ಕೇಳಿಕೊಂಡ. ಇದು ಕೂಡ ಪಾಸ್ಟ್ ಟೆನ್ಸು. ಅದನ್ನು ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ he wanted her to dance ಹೇಳ್ಬೇಕಾಗುತ್ತೆ. ಅದನ್ನೇ ವಾಕ್ಯರಚನೆ ಹೇಳ್ತಾ ಇದ್ದೀನಿ. Want plus someone plus to do ಅಂದರೆ ಯಾರನ್ನಾದರೂ ಯಾವುದಾದ್ರು ಮಾಡೆಂದು ಕೇಳಿಕೊಳ್ಳುವುದು ಅಂತ ಹೇಳಿದ್ದೆ. ಅದನ್ನ ಇಟ್ಕೊಂಡು ನಾನು ನಾಲ್ಕು ವಾಕ್ಯಗಳನ್ನ ನಾಲ್ಕು ಉದಾಹರಣೆಗಳನ್ನ ಹೇಳಿದ್ದೀನಿ. ನಿಮಗೆ ಇದು ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ಕೂಡ ಇಂಗ್ಲೀಷ್ನಲ್ಲಿ ಇರುವ often words, often used words ಇಂಗ್ಲೀಷನ್ನು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಅಂದರೆ ಗೊತ್ತಾಗುತ್ತೆ. ತಿಳ್ಕೊತೀರ, ತಿಳ್ಕೊಂಡಾಗಲೇ ಡೆಫಿನೆಟಾಗಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. My last video. Thank you very much.